ಅಂಬೇಡ್ಕರ್ ಅವರೇ ಹೇಳಿದ್ದಾರೆ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಬಡವರಿದ್ದಾರೆ ಇದ್ದಾರೆ ಶ್ರೀಮಂತರು ಇದಾರೆ ಮೇಲ್ಜಾತಿಯವರು ಇದಾರೆ ಕೆಳಜಾತಿಯವರು ಇದ್ದಾರೆ ಎಲ್ಲ ಇಲ್ಲ ನೀನು ಹೇಳಿದಾಗ ನಾ ಹೇಳಕ್ಕಾಗದ ವಸ್ತು ಜಾತಿ ಅನ್ನೋದು ವಾಸ್ತವ ನೀನು ನೀನು ಕೆಳ ಜಾತಿ ಅಂತಲ್ಲ ವಾಸ್ತವವಾಗಿರೋ ವಿಚಾರ ಬಿಟ್ಟು ನೀವು ಮೇಲಾರ ಹೋದ್ರೆ ಅವೇನು ಆಗೋದಿಲ್ಲ ಸಮಾಜದಲ್ಲಿ ಕೆಳಜಾತಿ ಮೇಲ್ಜಾತಿ ಅನ್ನೋದು ವಾಸ್ತವ ನೋಡಪ್ಪ ನೀನು ಚಿತ್ರವರ್ಣ ವ್ಯವಸ್ಥೆ ಒಂದ್ಸರಿ ಓದ್ಕು ಮರುಸ್ಮೂತಿ ಓದ್ಕೋ ಓದ್ತಾನೆ ಇನ್ನೊಂದ್ಸರಿ ಓದ್ಕೋ ಕೆಳ ಜಾತಿ ಆಯ್ತು ನೀನು ಒಪ್ಪ ಬಿಟ್ಬಿಡು ನೀನು ಬರೀ ನೀನು ಭಾಷಣ ಮಾಡುವಾಗ ಹೇಳು ನಾನು ಈ ನನ್ನ ಸ್ವಾತಂತ್ರ್ಯ ಕೆಳ ಜಾತಿ ಮೇಲ್ಜಾತಿ ಅಂತ ಹೇಳ್ತಕ್ಕಂಥದ್ದು ನನ್ನ ಸ್ವಾತಂತ್ರ್ಯ ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರತಕ್ಕಂಥ ಕೆಲಸವನ್ನು ದಯಮಾಡಿ ಮಾಡಬಾರದು ಚತುರ್ವರ್ಣ ವ್ಯವಸ್ಥೆಯಲ್ಲಿ ಈಗ ನಾಲ್ಕು ವರ್ಣಗಳಿದ್ದಾವೆ ಅದು ಇನ್ನು ಅಲ್ಗಳಾಗತ್ತ ಅದು ಮುಂದುವರಿಸ್ಬಾರಲ್ಲ ಬದಲಾವಣೆ ಆಗ್ಬೇಕು ಹೆಂಗ್ ಬದಲಾವಣೆ ಆಗತ್ತೆ ಹೆಂಗ್ ಬದಲಾವಣೆ ಆಗಬೇಕು ಬದಲಾವಣೆ ಆಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಕೊನೆಯ ಭಾಷಣ ಅದು ಸಾವಿರದ ಒಂಬೈನೂರ ಭಾಷಣ ಮಾಡಿದ್ದಾರೆ ಒಂದು ದಿನ ಮುಂಚಿತವಾಗಿ ಅಂಗೀಕಾರ ಆಗಕ್ಕಿಂತ ಮುಂಚಿತವಾಗಿ ಭಾಷಣ ಮಾಡಿದ್ದಾರೆ ಇಟ್ಸ್ ಎನ್ ಹಿಸ್ಟಾರಿಕಲ್ ಹಿಸ್ಟಾರಿಕಲ್ ಆರ್ ಸ್ಪೀಚ್ ಮೇಡ್ ಬೈ ನನ್ನ ಅದರ ಧ್ಯಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಯಮಾಡಿ ನಾನು ಹೇಳ್ತೀನಿ ಆ ಭಾಷಣ ಓದ್ತಬೇಕು ಏನಂತ ಹೇಳಿದಾರೆ ಆ ಭಾಷಣದಲ್ಲಿ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರನೇ ತಾರೀಕು ಸಂವಿಧಾನ ಜಾರಿಗೆ ಬರ್ತದೆ ಜಾರಿ ಬರ್ತದೆ ಅವತ್ತು ಸಮಾಜದಲ್ಲಿ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೀವಿ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆ ಹೋಗಲಾಡಿಸ್ತೇವೆ ಹೋದ್ರೆ ಈ ಪ್ರಜಾಪ್ರಭುತ್ವದ ಸೌಧ ಇದೆಯಲ್ಲ ನಾವು ಸ್ವಾತಂತ್ರ್ಯ ಗಳಿಸಿದೀವಲ್ಲ ಈ ಸೌಧನ ಯಾವ ಜನ ಅನ್ಯಾಯಕ್ಕೆ ಒಳಗಾಗ್ತಾರೆ ಈ ಅಸಮಾನತೆಯಿಂದ ನರಳತಾ ಇದ್ದಾರೆ ಅದೇ ಜನ ಪ್ರಜಾಪ್ರಭುತ್ವ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಇದನ್ನು ನಾವು ಯಾವಾಗಲೂ ಕೂಡ ರಾಜಕಾರಣಿಗಳು ಮೊದಲನೇದಾಗಿ ಆಮೇಲೆ ಪತ್ರಕರ್ತರು ಎರಡನೇದಾಗಿ ಆಮೇಲೆ ಸದಾ ಸಮಾಜ ಸುಧಾರಕರು ಇವೆಲ್ಲರೂ ಕೂಡ ಜ್ಞಾಪಕ ಇಟ್ಕಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕೋಸ್ಕರನೇ ಯಾವ ಜನ ದುರ್ಬಲ ವರ್ಗದ ಜನ ಇದ್ದಾರೆ ಧ್ವನಿ ಇಲ್ಲೇರ್ತಕ್ಕಂಥ ಜನ ಇದ್ದಾರೆ ಆ ಜನರ ಧ್ವನಿಯಾಗಿ ಮಾಧ್ಯಮಗಳು ಕೆಲಸ ಮಾಡಿದಾಗ ಹೆಚ್ಚು ಪರಿಣಾಮ ಆಗ್ತದೆ ಸಮಾಜದ ಮೇಲೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಂದ ಯಾರಿಗೆ ಧ್ವನಿ ಇಲ್ಲ ಯಾರಿಗೆ ಕೇಳಕ್ಕೆ ಸಾಮರ್ಥ್ಯ ಇಲ್ಲ ಅನ್ಯಾಯದಿಂದ ಇದ್ದಾರೆ ಆ ಜನರ ಪರವಾಗಿ ಇರಬೇಕಾಗಿರ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅದರಲ್ಲಿ ಪತ್ರಿಕೋದ್ಯಮದ ಪಾತ್ರ ಬಹಳ ಇರಿದಾಗಿರ್ತದೆ ಯಾಕಂದ್ರೆ ನಿಮ್ ಕಡೆ ನೋಡ್ತಾ ಇದ್ದಾರೆ ಜನ ನಮಗಿಂತ ಜಾಸ್ತಿ ನಿಮ್ ಕಡೆ ನೋಡೋದು ಮೇಲೆ ವಿಶ್ವಾಸ ಜಾಸ್ತಿ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ನಿಮ್ಮ ಮೇಲೆ ವಿಶ್ವಾಸ ಜಾಸ್ತಿ ಅದರಿಂದ ಅವರ ವಿಶ್ವಾರ್ಹತೆ ಇದೆಯಲ್ಲ ಆ ವಿಶ್ವಾರ್ಹತೆಗೆ ಧಕ್ಕೆ ಬಾರದ ರೀತಿನಲ್ಲಿ ನಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೋಸ್ಕರ ನಾನು ಸೇರ್ಸ್ಕೊಂಡು ರಾಜಕಾರಣಿಗಳು ಸಾಹಿತಿಗಳು ಪತ್ರಕರ್ತರು ಎಲ್ಲರೂ ಸೇರಿಸ್ಕೊಂಡು ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಅಗತ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಾನು ಸೇರಿಸಿ ಬರೀ ಪತ್ರಕರ್ತರಲ್ಲ ಎಲ್ಲ ಜನರು ಕೂಡ ಇವತ್ತು ಸಮಾಜದಲ್ಲಿ ಈ ಸಮಾಜದ ಬದಲಾವಣೆಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಆತ್ಮಾವಲೋಕನವನ್ನ ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಆಮೇಲೆ ಈ ಪತ್ರ ನೀವು ಮಾಧ್ಯಮದವ್ರು ಇದ್ದಾರಲ್ಲ ಈ ಮಾಧ್ಯಮದವರು ಈ ಮೂಢನಂಬಿಕೆ ಕಂದಾಚಾರಗಳು ಮೌಢ್ಯಗಳು ಇದಕ್ಕೆ ಹೆಚ್ಚು ಒತ್ತು ಕೊಡಕ್ಕೆ ಹೋಗಿ ದಯಮಾಡಿ ಒತ್ತು ಕೊಡಕ್ಕೆ ಹೋಗ್ಬಾರ್ದು ಯಾಕಂತಂದ್ರೆ ನನ್ನ ಎರಡು ಘಟನೆಗಳು ನನ್ನ ಜೀವನದಲ್ಲಿ ನಡೆದವು ಒಂದು ಘಟನೆ ಏನಪ್ಪಾ ಅಂದ್ರೆ ಚಾಮರಾಜನಗರಕ್ಕೆ ಹೋದರೆ ಮುಖ್ಯಮಂತ್ರಿ ಹೋಗ್ಬಿಡ್ತದೆ ಅಂತ ಬರೆದರು ಪತ್ರಿಕೆಯವರೆಲ್ಲ ಚಾಮರಾಜನಗರಕ್ಕೆ ಹೋದರೆ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಬರೋದು ನಾನು ಒಂದು ಹದಿನೈದು ಸಾರಿ ಹೋಗಿರ್ಬೋದು ನನ್ನ ಮುಖ್ಯಮಂತ್ರಿ ಸ್ಥಾನ ಇನ್ನೂ ಆಯ್ತು ಎಲ್ಲ ಯಾಕೆ ಬೆಂಬಲ ಕೊಡ್ತೀರಿ ಆಮೇಲೆ ಒಂದ್ಸಾರಿ ಫಾರ್ಮ್ ಮೇಲೆ ಒಂದು ಕಾಗೆ ಕೂತ್ಕೊಂಡ್ಬಿಟ್ಟಿತ್ತು ರೋಗ ಬಂದಿದ್ದ ಕೂತ್ಕೊಂಡಿತ್ತು ಗೊತ್ತಿಲ್ಲ ಗ್ಲಾಸ್ ಮೇಲೆ ಕೂತ್ಕೊಂಡ್ಬಿಟ್ಟಿತ್ತು ಇಬ್ರು ಆ ಇವರು ಎಂತದು ಭವಿಷ್ಯ ಹೇಳೋರು జ్యోతిషింది టీవీ నల్ చర్చ చర్చ కుతూహల చర్చ హోళ్ళు ఇన్న జనవరి ఫెబ్రవరి ముంద బెట్ అన్న మండసిన మేలు ముఖ్యమంత్రి స్థాన హోగ్బతే అంత ఒప్పు ವಾದ ಮಾಡ್ತ ಇನ್ನೊಬ್ಬ ಪುರೋಹಿತಿ ಇನ್ನೊಬ್ರು ಏನ್ ಮಾಡಿದ್ರು ಇಲ್ಲ ಮಂತ್ರಿ ಇರ್ತದೋ ಬಜೆಟ್ ಮಂಡಿಸೋಕ್ಕಿಂತ ಮುಂಚಿಕ್ಕೋಗಿ ಮುಖ್ಯಮಂತ್ರಿ ಹೋಗ್ಬಿಡ್ತದೆ ಅದಾದ್ಮೇಲೆ ಎಷ್ಟು ಬಜೆಟ್ ಮಂಡಿಸ್ತೀನಿ ನಾನು ಹದಿನೇಳು ಬಜೆಟ್ ಮುಡಿಸ್ತೇನೆ ಹದಿನೆಂಟು ಬಜೆಟ್ ಮುಡಿಸ್ತೇನೆ ಎರಡು ಸಾವಿರದ ಇಪ್ಪತ್ತ್ ಮೂರು ಬಜೆಟ್ ಮುಡಿಸ್ತೇವೆ ಇಪ್ಪತ್ನಾಲ್ಕು ಬಜೆಟ್ ಮುಡಿಸ್ತಾ ಇಪ್ಪತ್ತ ಆರನೇದು ಮಂಡಿಸ್ತಾ ಇದ್ದೀನಿ ಇಪ್ಪತ್ತೈದನೇ ಮಂಡಿಸ್ತಾ ಇದ್ದೀನಿ ಈ ತರ ಜನರಿಗೆ ಈ ತರ ಸುದ್ದಿ ಜನರಿಗೆ ತಲುಪಿಸಿದ್ರೆ ಏನ್ ಅಪ್ಪ ಹೇಳಿಯಪ್ಪ ಹಾ ಇದು ನಂಬಿಕರ ಇಲ್ವೋ ಜನ ಅದಕ್ಕೆ ಪತ್ರಕರ್ತರಿಗೆ ವೈಚಾರಿಕತೆ ಇರಬೇಕು ವೈಜ್ಞಾನಿಕತೆ ಇರಬೇಕು ವಸ್ತುಸ್ಥಿತಿಯ ಅರಿವಿರಬೇಕು ಆಮೇಲೆ ಈ ಅಧ್ಯಯನಶೀಲರಾಗ ನೀವೆಲ್ಲ ಅಧ್ಯಯನಶೀಲರಾಗದೆ ಹೋದ್ರೆ ಬಹಳ ಕಷ್ಟ ಮತ್ತೆ ಸಂಶೋಧನೆ ಮಾಡ್ಬೇಕು ರಿಸರ್ಚ್ ಇಲ್ವೇ ಇಲ್ಲ ಬಹಳ ರಿಸರ್ಚ್ ಮಾಡ್ತಿದ್ರು ಮಂದಿ ಇಲ್ಲ ಹಿಂದೆ ಎಲ್ಲ ರಿಸರ್ಚ್ ಮಾಡ್ತಾ ಇದ್ರು ಈಗ ರಿಸರ್ಚ್ ಮಾಡ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತಾ ಇದೆ ರಿಸರ್ಚೇ ಮಾಡ್ತಾ ಇಲ್ಲ ಅಂತ ಹೇಳಕ್ ಹೋಗುದು ರಿಸರ್ಚ್ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತದೆ ಅದಕ್ಕೆ ಸತ್ಯ ಶೋಧನೆ ಆಗಬೇಕು ಸತ್ಯವನ್ನು ಹೇಳೋದಕ್ಕೆ ನಿಷ್ಠುರವಾಗಿ ಹೇಳ್ತಕ್ಕಂಥ ಕೆಲಸ ಮಾಡಿದೆ ಅದಕ್ಕೆ ನಾನು ನಿಮ್ಮ ಸ್ವಾತಂತ್ರ್ಯ ಇದೆಯಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪತ್ರಿಕಾ ಸ್ವಾತಂತ್ರ್ಯ ಇದನ್ನ ಯಾವಾಗಲೂ ಕೂಡ ಗೌರವಿಸ್ತಕ್ಕಂಥವನು ನನ್ನ ಮೇಲೆ ಬರೀಲಿ ನಮ್ಮ ಸರ್ಕಾರ ಮೇಲೆ ಬರೀಲಿ ನಾನು ಯಾವುದಕ್ಕೂ ಅದಕ್ಕೆ ನಮ್ಮ ವಿರುದ್ಧ ಬರೆದಕ್ಕೆ ಒತ್ತು ಕೊಡಲಿಕ್ಕೆ ಹೋಗಲ್ಲ ಅಥವಾ ನಮ್ಮ ಪರವಾಗಿ ಬರ್ದಕ್ಕೂ ಕೂಡ ನಾನು ಒಬ್ಬೋಗ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಪತ್ರಿಕಾ ಧರ್ಮ ಅವ್ರ ಕೆಲಸ ಅವ್ರು ಮಾಡ್ತಾರೆ ಆದರೆ ನಿಮ್ಮ ಪತ್ರಿಕಾ ಧರ್ಮ ಇದೆಯಲ್ಲ ಎಥಿಕ್ಸ್ ಇದೆಯಲ್ಲ ಆ ಎಥಿಕ್ಸ್ ಯಾವ ಕಾಲದಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತು ಎಥಿಕ್ಸ್ ಮರಿಬಾರ್ದು ಪರ್ಸನಲ್ ಎಥಿಕ್ಸ್ ಅದು ಮರಿಬಾರದು ಅದು ಮಾಡ ಪತ್ರಿಕೋದ್ಯಮದಲ್ಲಿ ಜನರಿಗೆ ನಂಬಿಕೆ ವಿಸ್ವಾರ್ಹತೆ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಈಗಾಗಲೇ ಓದೋರ ಸಂಖ್ಯೆ ಕಡಿಮೆ ಆಗ್ಬಿಡ್ತದೆ ಮುದ್ರಣ ಪತ್ರಿಕೋದ್ಯಮ ಇದೆಯಲ್ಲ ಅದು ಕಡಿಮೆ ಆಗ್ತಾ ಇದೆ ಆದರೂ ನಾನು ಮಾತ್ರ ದಿನ ಮುದ್ರಣ ಪತ್ರಿಕೆನೇ ಓದೋದು ಪ್ರಿಂಟ್ ಮೀಡಿಯಾನೇ ಹೆಚ್ಚಾಗಿ ಪತ್ರಿಕೆಗಳನ್ನೇ ಓದೋದು ಒಂದು ಗಂಟೆ ಅರ್ಕೋಷವಾಗಿ ನಾನು ಎಷ್ಟೇ ತೊಂದರೆ ಆದರೂ ಕೂಡ ಒಂದು ಗಂಟೆ ಒಂದು ಕಾಲು ಗಂಟೆ ಎಲ್ಲ ಪತ್ರಿಕೆಗಳನ್ನು ಕೂಡ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಹೆಡ್ಲೈನ್ಸ್ನಾದ್ರು ಕೂಡ ಕಣ್ಣಾಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಟಿ ವಿ ಚಾನೆಲ್ಗಳಲ್ಲಿ ಒಂದೊಂದು ಸಾರಿ ರಾತ್ರಿ ನೋಡ್ತೀನಿ ನಾನು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನೋಡ್ತೀನಿ ಅಲ್ಲಿ ಏನು ಸುದ್ದಿಗಳು ಬರ್ತವೆ ಅಂತ ನೋಡ್ತೀನಿ ಹೆಚ್ಚಾಗಿ ಕನ್ನಡ ಚಾನೆಲ್ಗಳಿದೆ ನೋಡೋದು ನಾನು ಇಂಗ್ಲಿಷ್ ಚಾನೆಲ್ಗಳು ಬಹಳ ಕಡಿಮೆ ನೋಡೋದು ಅದರಿಂದ ನೀವೆಲ್ಲ ಇಲ್ಲಿ ಕನ್ನಡ ಚಾನೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದೀರಿ ಪತ್ರಕರ್ತರು ಇದ್ದೀರಿ ನೀವೆಲ್ಲರೂ ಕೂಡ ಸಾಮಾಜಿಕ ಸಮಾಜದ ಮುಖಿಯಾಗಿ ಸಾಮಾಜಿಕ ಜವಾಬ್ದಾರಿಯನ್ನ ಚಾಚು ತಪ್ಪ ನಿರ್ವಹಿಸಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನಾಳೆ ಎರಡು ದಿನ ನಡೀತಾ ನಾಳೆ ಎಲ್ಲ ಚರ್ಚೆ ಮಾಡಿ ಚರ್ಚೆ ಮಾಡಿ ಒಂದು ಸುದ್ದಿ ಹೋಗ್ಬೇಕು ಎಲ್ರಿಗೂ ಮೆಸೇಜ್ ಹೋಗ್ಬೇಕು ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗ್ತಕ್ಕಂಥದ್ದು ಮತ್ತೆ ಸಂವಿಧಾನ ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕಾಗ್ತದೆ ಅದಕ್ಕೆ ನಾವು ನಮ್ಮ ಸರ್ಕಾರ ಶಾಲಾ ಮಕ್ಕಳಿಂದ ಕಾಲೇಜು ಮಕ್ಕಳು ಎಲ್ಲರಿಗೂ ಕೂಡ ಸಂವಿಧಾನ ಗೊತ್ತಾಗ್ಬೇಕು ಅಂತೇಳಿ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನವನ್ನು ಓದಿಸ್ ಪ್ರಿಯಾಂಬಲ್ ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನ ಗೊತ್ತಾಗಬೇಕು ಈ ದೇಶದ ಜನರಿಗೆ ಗೊತ್ತಾದಾಗ ಮಾತ್ರ ನಮ್ಮ ಕರ್ತವ್ಯಗಳೇನು ನಮ್ಮ ಜವಾಬ್ದಾರಿ ಬಿಕಾಸ್ ಹಕ್ಕುಗಳು ಮತ್ತು ಕರ್ತವ್ಯಗಳು ಇಂತಲೇ ಹೋಗಲ್ಲ ಬರೀ ಹಕ್ಕುಗಳನ್ನು ಮಾತ್ರ ಚಲಾಯಿಸಬೇಕಾದ್ರೆ ಜವಾಬ್ದಾರಿಯನ್ನು ಕೂಡ ಚಲಾಯಿಸಬೇಕು ಅದನ್ನು ಮಾಧ್ಯಮದ ಯಾಕೆ ನಾನು ಇವನ್ನೆಲ್ಲ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ ನಿಮ್ಮದು ಒಂದು ಶಕ್ತಿಯುತವಾದಂಥ ಮಾಧ್ಯಮ ಅದಕ್ಕೋಸ್ಕರವಾಗಿ ಇವನ್ನೆಲ್ಲರೂ ಕೂಡ ಇನ್ನೂ ಜನರು ನಿಮ್ಮ ಮೇಲೆ ನಿಮ್ಮ ಕಡೆ ನೋಡ್ತಾ ಇದ್ದಾರೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ನಿಮ್ಮ ಕಡೆ ವಿಶ್ವಾಸ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ ಅದಕ್ಕೆ ಧಕ್ಕೆಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಶಿವಾನಂದ ಅವರು ಕೆಲವು ಒತ್ತಾಯಗಳನ್ನು ಮಾಡಿದ್ದಾರೆ ಈಗ ನಾವು ಈಗಾಗಲೇ ನೋಡಿ ಬಸ್ ಪಾಸು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಸ್ ಅವರಿಗೆ ಬಸ್ ಪಾಸ್ ಕೊಡಬೇಕು ಅಂತ ಹೇಳಿದ್ರಿ ಅದು ಬಜೆಟ್ನಲ್ಲೂ ಘೋಷಣೆ ಮಾಡಿದೆ ದಾವಣಗೆರೆಯಲ್ಲಿ ನೀವು ಒತ್ತಾಯ ಮಾಡಿದಿರಿ ಅದು ಬಜೆಟ್ನಲ್ಲೂ ಘೋಷಣೆ ಮಾಡಿದೆ ಈಗ ಜಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಕೆಲವೇ ಕೆಲವೇ ದಿನಗಳಲ್ಲಿ ನಿಮ್ಮ ಕೈಗೆ ಬಸ್ ಪಾಸ್ಗಳು ಸಿಗ್ತವೆ ಕೆಲವೇ ದಿನಗಳಲ್ಲಿ ಬಸ್ ಪಾಸ್ಗಳು ಸಿಕ್ತವೆ ಆಮೇಲೆ ಮಾಸಹಾಸನ ಹೆಚ್ಚು ಮಾಡಿದ್ದೀನಿ ನಾನು ಹನ್ನೆರಡು ಸಾವಿರ ರೂಪಾಯಿ ಮಾಡಿದ್ದೀನಿ ಮಾಸಹಾಸನ ಆಮೇಲೆ ಮೂರು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ದೀನಿ ಇದು ನಮ್ಮ ಸರ್ಕಾರನೇ ಮಾಡಿರೋದು ನಮ್ಮ ಸರ್ಕಾರನೇ ಮಾಡಿರೋದು ಆಮೇಲೆ ಈ ಈ ಪತ್ರಕರ್ತರ ಆರೋಗ್ಯ ವಿಮೆ ಮಾಡಬೇಕು ಅಂತ ಹೇಳಿದ್ದಾರೆ ಈಗಾಗಲೇ ಹತ್ತು ಕೋಟಿ ರೂಪಾಯಿ ಇಟ್ಟಿದ್ದೀವಿ ಅದನ್ನ ಜಾರಿ ಮಾಡ್ತೇವೆ ಅಂತಕ್ಕಂಥ ಮಾಹಿತಿ ಇವೆಲ್ಲ ಮಾಡ್ಕೊಡೋಣ ನಮ್ಮ ಪರವಾಗಿರಿ ಅಂತ ಅಲ್ಲ ಸಮಾಜದ ಪರವಾಗಿರಿ ಅಂತ ಅಷ್ಟೇನೆ ಹೇಳಲಿಕ್ಕೆ ಬಯಸ್ತೇನೆ ಸಮಾಜದ ಪರವಾಗಿರಬೇಕು ಯಾವುದೇ ಒಂದು ಜಾತಿ ಧರ್ಮದ ಪರವಾಗಿರೋದಲ್ಲ ಸಮಾಜದ ಪರವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಇನ್ನೇನಾದ್ರೂ ಇದ್ರೆ ನಿಮ್ಮ ಒತ್ತಾಯಿಗಳು ಬೇಡಿಕೆಗಳು ಏನಾದ್ರು ಇದ್ರೆ ಆ ಬೇಡಿಕೆಗಳು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಸಮ್ಮೇಳನ ಎರಡು ದಿನ ನಡೀತದೆ ವಸ್ತು ನಿಷ್ಠವಾಗಿ ಆಯ್ತು ಏ ವಸ್ತು ನಿಷ್ಠವಾಗಿ ನಡೀಲಿ ಚರ್ಚೆ ಅರ್ಥಪೂರ್ಣವಾಗಿರ್ಲಿ ಚರ್ಚೆ ಸಮಾಜಮುಖಿಯಾಗಿರ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಈ ಸಮಾವೇಶ ಯಶಸ್ವಿಯಾಗಿ ಆಗ್ಲಿ ಅ ನಮ್ಮ ಪುರುಷೋತ್ತಮ ಯಶಸ್ವಿ ಆಗ್ಬಿಟ್ಟಿದೆ ಅಂತ ಹೇಳ್ಕೊಂಡು ನಾಳೆ ಹೇಳ್ಬೇಕಾಗ ಯಶಸ್ವಿ ಆಗ್ಲಿ ಅಂತೇಳಿ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಕರ್ನಾಟಕ